ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Keerthi vlogs.
ಪ್ರೀತಿಯ ಊರ ನಾಯಕಿಯೇ ಮುತ್ತಿನ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಅಷ್ಟೇ, ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಬೇಕಿತ್ತು, ಆದರೆ ಮಧ್ಯಾಹ್ನ ಆಗೋಗಿದೆ, 1:30 ಅನಿಸುತ್ತೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. ಒಂದು ಮದುವೆ ಇತ್ತು, ಮತ್ತು ಮಾದೇಪುರಕ್ಕೆ ಹೋಗ್ಬೇಕಿತ್ತು. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ಬಟ್ ವೀಡಿಯೋನೇ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಇವಾಗ welcome back ಹೇಳ್ತಾಯಿದ್ದೀನಿ. ಸೊ ಬೆಳಿಗ್ಗೆ ತಿಂಡಿ ಎಲ್ಲ ಮನೇಲೇ ಆಯಿತು, ಪುಳಿಯೋಗರೆ ತಿಂದಿದ್ದೆ. ಇವಾಗ ಮದುವೆಗೆ ಹೋದೋ, ಆದರೆ ಊಟನೇ ಮಾಡೋಕ್ಕಾಗಲಿಲ್ಲ. ಅರ್ಜೆಂಟಾಗಿ ಬೇರೆ ಕಡೆ ಹೋಗ್ಬೇಕು, ಊರಿಗೆ ಹೋಗ್ಬೇಕು ಅಂದ್ಕೊಂಡು ಹಂಗೆ ಹೊಟ್ಟೋದು. ಆಮೇಲೆ ಮತ್ತೆ ಮಾದೇಪುರಕ್ಕೆ ಹೋಗಿದ್ದು. ಅಲ್ಲೇನೋ ಎಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲೂ ಊಟ ಮಾಡಿಕೊಂಡು ಇವಾಗ ಬಂದೆ ಜಸ್ಟ್ ಮನೆಗೆ. ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇವಾಗ ಹೋಗಿ ಮತ್ತೆ ಈಗ ಫ್ರೆಶ್ಶಾಗಿ ರೆಡಿ ಆಗಿಬಿಟ್ಟು ಇವಾಗ ಸ್ವಲ್ಪ ಅಂಗಡಿಗಳಲ್ಲಿ ಕೆಲಸ ಇದೆ, ಏನೇನು ತೊಗೊಬರ್ಬೇಕು. ಏನಂದರೆ ನನ್ನ ತಮ್ಮ ಚಿಕ್ಕಲ್ಲೂರಲ್ಲಿ ಹಬ್ಬ ಮಾಡ್ತಾಯಿದ್ದಾನೆ. ಸೊ ಅಲ್ಲಿಗೆ ಚಿಕ್ಕಲ್ಲೂರಲ್ಲಿ ಹಬ್ಬ ಮಾಡ್ತಾಯಿದ್ದಾನೆ. ಸೊ ಅಲ್ಲಿಗೆ ಅಂದರೆ ಐಟಮ್ಸು ಭಟ್ರು ಬರ್ಕೊಟ್ಟಿದ್ದಾರೆ, ಹೋಗಿ ಎಲ್ಲ ತೊಗೊಬಂದು ಲಿಸ್ಟ್ ಕೊಡ್ಬೇಕು ಅವರಿಗೆ, ಎಲ್ಲ ಬರೆದು ಕೊಡ್ತಾರೆ. ಮತ್ತು ರಾಗಿ ಹಸಿಟ್ಟು ಬಿಡ್ಸ್ಕೊಬರ್ಬೇಕು, ಇನ್ನೂ ಏನೇನೋ ಕೆಲಸಗಳಿದೆ. ಸ್ವಲ್ಪ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ಕೋತೀನಿ. ನಿಮ್ಗೆ ಆಮೇಲೆ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ವಿಡಿಯೋ.
ಏನಕ್ಕ?
ಇವರು ಕಾಕು ಎಲ್ಲ ಡೈಲಿ ಕುಯ್ಬೇಕಲ್ಲ. ಇದಾರ ಮೂರ್ತರ ಕುಯ್ಬೋದಂತ.
ಕಾಕಡ ಡೈಲಿ ಆಳ್ ಕರ್ಕೊಂಡು ಕುಯ್ಸ್ತಾರ.
ಅಯ್ಯೋ, ಡೈಲಿ ಕುಯ್ಬೇಕಂತ. ನಾನು ಒಂದು ಗಿಡ ಹಾಕ್ಬಿಟ್ಟೆ ನಮ್ಮ ಮಟ್ಟಿಲಿ. ಅಯ್ಯೋ, ಕುಯ್ಲೇ ಇಲ್ಲ ರೀ. ಬರೋದು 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 ಅದು ಸಿಗ್ತಾವ. ಅಯ್ಯೋ, ಡೈಲಿ ಕುಯ್ಯೋಕೆ ಆಗಲ್ಲ.
ಏ, ಬೇಜಾರಾಗ ಕುಯ್ಯಕ. ನಮ್ ತವ ಹಳ್ಳಿ ಹಳ್ಳಿ ಉಗ್ತಾವ, ಕುಯ್ಯಕ್ಕೆ ಬೇಜಾರು.
ಅಯ್ಯೋ, ಇಲ್ಲ ಗೊತ್ತಾ?
ಊಟ ಮಾಡಿ.
ಎಲ್ಲ ಕಾಣಿಸ್ತಾವ, ನಾವೇ ಕಾಣ. ಬಿಸಿಲು ಕಾಣಿಸಲ್ಲ ನಾವು. ಹೋಗಿ ನಾನು ಎಲ್ಲ ತಗೊಂಡು ಬಂದೆ. ಇಲ್ಲಿ ಬಾಟಲ್ಸ್ ಎಲ್ಲ ಬಂದಿದೆ, ಬಾಟಲ್ಸ್ ಎಲ್ಲ ಬಂದಿದೆ. ಆ್ಯಂಡ್ ಇದು ತೆಂಗಿನಕಾಯಿ, ಇದು ಬಾಟಲ್ಸ್. ನಾವು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ ನೋಡಿ. ಇದು ನಮ್ಮ ಅಮ್ಮನಿಗೆ, ಇದು ನಮ್ಮ ಅಜ್ಜಿಗೆ, ಅಲ್ಲಿ ಒಂದಿದೆಯಲ್ಲ ಅದು ನಮ್ಮ ಅಜ್ಜಿಗೆ. ಇವಳು ನೋಡಿ, ಇದು ಒಂದು ನಮ್ಮ ಅಮ್ಮಂದೆ, ನನಗಿಲ್ಲ. ಇದು ನನ್ನ ತಮ್ಮಂದು. ಅವನು ಹಾಕೊಂಡಾಗಲೇ ತೋರಿಸ್ತೀನಿ. ಬೇಡ, ಇವಾಗಲೇ ತೋರಿಸೋಣ. ಅವ್ನು ತೋರ್ಸೋಣ, ನಿಜವಾಗ್ಲೂ ಪಕ್ಕ ತೋರಿಸಲ್ಲ.
ಏನು ಗೋಲ್ಡ್?
ಅಣ್ಣ ಮದುವೆ ಗಂಡು.
ರಾಮರಾಜ.
ಸೊ ಓಪನ್ ಮಾಡಲ್ಲ, ಹಿಂಗೆ ನೋಡ್ಕೊಬಿಡಿ. ಓಪನ್ ಮಾಡಿದ್ರೆ ನನ್ನ ತಿಂದಾಕ್ಬಿಡ್ತಾನೆ. ಏ, ಉಲ್ಟಾ ಪಲ್ಟಾ ತೋರಿಸ್ತಾನೆ. ಕರೆಕ್ಟಾಗಿ ಇಟ್ಕೊಂಡು. This is good. ಹತ್ರ ನಮ್ಮ ಅಜ್ಜಿದು ನಾಳೆ ಇದು, ಇದು ನಾಳೆ ನನ್ನದು, ನಾಳಿದ್ದಿದು.
ಏನೈತೆ?
ಸೀರೆ ಎತ್ಕೊಂಡಿದ್ದೀನಿ, ಅದಾದಮೇಲೆ ಇದು ಹಾಕೋತೀನಿ, ಓಕೆನಾ? ಪ್ಯಾಕಿಂಗ್. ಸೊ ಪ್ಯಾಕಿಂಗ್ ಎಲ್ಲ ಮಾಡಾಯಿತು, ನಂದೇ ಪ್ಯಾಕಿಂಗ್ ಕೆಲಸ. ಸೊ ಚಿಕ್ಕ ಥರ ಕಾಣ್ತಾ ಇದ್ದೀನಿ ಅನಿಸುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬೆಳಗ್ಗೆಯಿಂದ ಒಂದು ಸ್ವಲ್ಪನೂ ಫ್ರೀನೇ ಇಲ್ಲ. ನಾನು ನನ್ನ ಫ್ರೆಂಡ್ ಓಡಾಡಿ ಓಡಾಡಿ ಈ ಥರ ಆಗೋಗಿದ್ದೀವಿ, ಬಜ್ಜಿ ಥರ. ಸೊ ಒಂದು ನಿಮಿಷನೂ ಇವಾಗಲೇ ಸ್ವಲ್ಪ ಕೂತಿರೋದು ಪ್ಯಾಕಿಂಗ್ ಅಂತ. ಆವಾಗಲಿಂದ ಆ ಕಡೆಯಿಂದ ಈ ಕಡೆ ಓಡಾಡಿ ಓಡಾಡಿ ಸಾಕಾಗೋಗೈತೆ. ನಾವಿಬ್ಬರು ಇವತ್ತೆಲ್ಲ ಓಡಾಡಿ ಓಡಾಡಿ ತಂದಿದ್ದು. ಸಮಯ ಬರೀ ಓಡಾಡಿ ಓಡಾಡಿ ಅಂತಲೇ ಗೊತ್ತಾಯ್ತಲ್ಲ. ಸೊ ಎಲ್ಲ ತಗೊಬಂದು ಇಟ್ಟಿದ್ದೀವಿ.
ಓಡಾಗೋದು ಬರೋದು, ಓಡಾಗೋದು ಬರೋದು.
ಅಲ್ಲಿಗೆಲ್ಲ ಬೆಲ್ಲವನ್ನು ತಗೊಬರ್ಬೇಕು, ಬೆಲ್ಲ ತಗೊಬರ್ಬೇಕು. ಅದನ್ನು ತಗೊಬಂದರೆ ಎಲ್ಲ ಕೆಲಸ ಮುಗೀತು. ಇರಿ, ನಿಮ್ಗೆ ಯಾರು ಇವಾಗ Rolls and so ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ಇನ್ನು ನೆಕ್ಸ್ಟ್ ವ್ಲಾಗು ಇನ್ನೂ ತುಂಬ ಚೆನ್ನಾಗಿದೆ. ನಾವು ಚಿಕ್ಕಲ್ಲೂರಿಗೆ ಹೋಗಿದ್ದು ವ್ಲಾಗು, ಬಸ್ಸಲ್ಲೆಲ್ಲ ಫುಲ್ ಮಜಾ ಮಾಡಿದ್ವಿ. ಆ ವ್ಲಾಗಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಬಾಯ್ ಬಾಯ್.